ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಆಧಾರ್ ಕಾರ್ಡ್ ಡುಬ್ಲಿಕೇಟ್ ಯಾವ ರೀತಿಯಾಗಿ ಮಾಡಬೇಕು, ಜೊತೆಗೆ ಹೊಸದಾಗಿ ಆಧಾರ್ ಕಾರ್ಡ್ ಅನ್ನ ನಾವು ಆಧಾರ್ ಕಾರ್ಡ್ ಸೆಂಟರ್ಗೆ ಹೋಗದೇನೆ ನಮ್ಮ ಮೊಬೈಲ್ ಫೋನ್ ನಲ್ಲೇ ಯಾವ ರೀತಿಯಾಗಿ ಹೊಸದಾಗಿ ಆಧಾರ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಿ ಉಚಿತವಾಗಿ ಆಧಾರ್ ಕಾರ್ಡ್ ಅನ್ನ ಮಾಡಿಸ್ಕೋಬಹುದು ಅನ್ನುವಂತಹ ವಿಧಾನವನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಜೊತೆಗೆ ಇವತ್ತೇ ನೀವು ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನ್ ಮಾಡುವಂತ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ವಿಡಿಯೋ ಕೆಳಗಡೆ SUBSCRIBE ಅನ್ನೋ ಬಟನ್ ಕಾಣಿಸ್ತಾ ಅದಕ್ಕೆ ಕೆಂಪು ಅಕ್ಷರಲೆ SUBSCRIBE ಮಾಡ್ಕೊರಿ, ಬಾಜುನ್ ಬೆಲ್ ಐಕಾನ್ ಗಂಟಿ ಬರ್ತದ, ಅದಕ್ಕೆ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋದ ಈ ತರ ಪ್ರತಿಯೊಂದು ವಿಡಿಯೋಸ್ ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡೋಂತ ಪ್ರತಿಯೊಂದು ವಿಡಿಯೋಸ್ ಗಳ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯಬಹುದು ಸ್ನೇಹಿತರೆ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಮೊದಲಿಗೆ ನಾವು ಕಲಿಯೋಣ, ಇವತ್ತು ಮೊಬೈಲ್ ಫೋನ್ ಅಲ್ಲೇ ಉಚಿತವಾಗಿ ಯಾವುದೇ ಆನ್ಲೈನ್ ಸೆಂಟರ್ಗೆ ಹೋಗದೇನೆ ಇವತ್ತು ಹೊಸದಾಗಿ ಆಧಾರ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಇವತ್ತು ಡುಬ್ಲಿಕೇಟ್ ಆಧಾರ್ ಕಾರ್ಡ್ ಗಳನ್ನ ಯಾವ ರೀತಿಯಾಗಿ ನಾವು ಮಾಡ್ಕೋಬಹುದು ಅನ್ನುವಂತ ವಿಧಾನವನ್ನ ಕಲಿಸ್ಕೊಡ್ತಾ ಇದೀನಿ. ಮೊದಲಿಗೆ ನೀವು ಆಧಾರ್ ಅಂತ ಅಷ್ಟೇ ಟೈಪ್ ಮಾಡ್ಕೋಬೇಕು. ಇಲ್ಲಿ ಸರ್ಚ್ ಒಳಗಡೆ ಏನ್ ಮಾಡ್ಬೇಕಾಗತ್ತೆ, ಆಧಾರ್ ಕಾರ್ಡ್ ಅಂತ ಅಷ್ಟೇ ಟೈಪ್ ಮಾಡ್ಕೊರಿ. ಮಾಡಿದ ನಂತರ ನಿಮ್ಗೆ ಈ ರೀತಿಯಾಗಿ ಆಧಾರ್ ಕಾರ್ಡಿನ ಒಂದು ವೆಬ್ಸೈಟ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಸಂಪೂರ್ಣವಾಗಿ ಆ ಒಂದು ವೆಬ್ಸೈಟ್ ಗೆ ನಾವು ಹೋಗ್ತಾ ಇದೀವಿ. ಅಂದ್ರೆ ಮನೆಯಲ್ಲಿ ಇವತ್ತು ಮಕ್ಕಳ ಆಧಾರ್ ಕಾರ್ಡ್ ಆಗಿರ್ಬೋದು, ಸಪೋಸ್ ನಿಮ್ಮ ಒಂದು ಆಧಾರ್ ಕಾರ್ಡ್ ಮಾಡಿಸೋದಾಗಿರ್ಬೋದು, ಆಧಾರ್ ಕಾರ್ಡ್ ಅಲ್ಲಿ ತಿದ್ದುಪಡಿ ಮಾಡೋದಾಗಿರ್ಬೋದು, ಆಧಾರ್ ಕಾರ್ಡ್ ಅಲ್ಲಿ ಕರೆಕ್ಷನ್ ಅಂದ್ರೆ ಏನೋ ಒಂದು ಭಾವಚಿತ್ರ ಬದಲಾವಣೆ ಮಾಡೋದಾಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಇವೆಲ್ಲ ವಿಧಾನಗಳನ್ನು ಕೂಡ ಈ ಒಂದು ಟೈಮ್ ಶೆಡ್ಯೂಲ್ ಇಲ್ಲದೆ ಒಂದು ಸಮಯದಲ್ಲಿ ನಾವು ಯಾವುದೇ ರೀತಿಯಿಂದ ಆಧಾರ್ ಕಾರ್ಡ್ ಸೆಂಟರ್ಗೆ ಹೋಗಿ ಪಾಳೆ ಹಚ್ಚಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಾವು ಮೊಬೈಲ್ ಫೋನ್ ನಲ್ಲಿ ಇವತ್ತು ಆಧಾರ್ ಕಾರ್ಡ್ಗೆ ತಿದ್ದುಪಡಿ ಆಗಿರ್ಬೋದು, ಹೊಸದಾಗಿ ಆಧಾರ್ ಕಾರ್ಡ್ ಅನ್ನ ನಾವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಮಾಡ್ಕೋಬಹುದು. ಅವಾಗ ಈ ರೀತಿಯಾಗಿ ಓಪನ್ ಆಗಿರುವಂತಹ ಸಮಯದಲ್ಲಿ ನಾವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿಂದ ಮೈ ಆಧಾರ್ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಿರುವಂತಹ ಎಲ್ಲಾ ಮಾಹಿತಿಗಳನ್ನು ಕೂಡ ನೀವೇನ್ ಮಾಡ್ಬೋದು, ಇಲ್ಲಿಂದ ಸಂಪೂರ್ಣವಾಗಿ ನೋಡ್ಬೋದು. ನಿಮ್ಮ ಒಂದು ಆಧಾರ್ ಕಾರ್ಡ್ ಎಲ್ಲಿ ಯೂಸ್ ಆಗಿದೆ, ನೀವು ಆಧಾರ್ ಕಾರ್ಡ್ ನಂಬರ್ ಆಗಿರ್ಬೋದು, ನಿಮ್ಮ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಹಿಸ್ಟ್ರಿ ಆಗಿರ್ಬೋದು, ಮತ್ತೆ ಬಹಳಷ್ಟು ಒಂದು ಮಾಹಿತಿಗಳನ್ನು ಕೂಡ ನೀವೇನ್ ಮಾಡ್ಬೋದು. ಸಪೋಸ್ ಆಧಾರ್ ಕಾರ್ಡ್ ಒಂದು P V C Aadhaar card ಅಂತ ಬರುತ್ತೆ, ಅಂದ್ರೆ ಎ ಟಿ ಎಂ ತರ ಒಂದು ಆಧಾರ್ ಕಾರ್ಡ್ ದಪ್ಪಗಾಗಿ ನೀವು ಪಿ ವಿ ಸಿ ಕಾರ್ಡ್ ಮಾಡಿಸ್ಕೋಬೇಕಾಗಿತ್ತು ಅಂದ್ರೆ ಚೆಕ್ ಮಾಡ್ಕೋಬಹುದು. ಆ ಜೊತೆಗೆ ಆಧಾರ್ ಕಾರ್ಡ್ ಡೌನ್ಲೋಡ್ ಕೂಡ ಮಾಡಬಹುದು. ನಿಮ್ಮ ಒಂದು ಆಧಾರ್ ಕಾರ್ಡಿನ ಸ್ಟೇಟಸ್ ಅಂದ್ರೆ ನೀವು ಆಧಾರ್ ಕಾರ್ಡ್ ಮನೆಯಲ್ಲಿ ಮಾಡಿಸ್ಕೊಂಡಿದ್ದೀರಿ ಅಂದ್ರೆ ಅದು ಅಪ್ರೂವಲ್ ಆಗಿದೆಯಾ ಅಥವಾ ಇಲ್ಲ ಅನ್ನುವಂತ ಅದರ ಮಾಹಿತಿ ಕೂಡ ಪಡೆಯಬಹುದು. ಮತ್ತೆ ವೆರಿಫೈ ಆಧಾರ್ ನಂಬರ್ ಮಾಡ್ಕೋಬಹುದು. ಜೊತೆಗೆ ವೆರಿಫೈ ಇಮೇಲ್ ಅಥವಾ ಮೊಬೈಲ್ ನಂಬರ್ ಕೂಡ, ಅಂದ್ರೆ ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಇದೆ ಅನ್ನೋದು ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಮಾಡಿಸಿರ್ತೀವಿ, ಆ ನಂಬರ್ ಕಳ್ಕೊಂಡಿರ್ತೀವಿ. ಲಾಸ್ಟಿನ ಒಂದು ತ್ರೀ ಡಿಜಿಟ್ ಅಥವಾ ಫೋರ್ ಡಿಜಿಟ್ ನಂಬರ್ ಅನ್ನ ನೀವೇನ್ ಮಾಡ್ಬೋದು, ಕಂಡುಹಿಡಿಯಲಿಕ್ಕೆ ಅವಕಾಶ ಇದ್ದಿರತ್ತೆ. ಜೊತೆಗೆ ಇನ್ನು ಬಹಳಷ್ಟು ಅವಕಾಶಗಳು ಮತ್ತೆ ಬಹಳಷ್ಟು ಸರ್ವಿಸ್ಗಳು ಕೂಡ ನಾವೇನ್ ಮಾಡ್ಬೋದು ಇಲ್ಲಿಂದ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಆಧಾರ್ ಕಾರ್ಡ್ ಅಲ್ಲಿ ನಮ್ಗೆ ಅವಕಾಶ ಇದ್ದಿರತ್ತೆ, ಅಂದ್ರೆ ವೆಬ್ಸೈಟ್ ಅಲ್ಲಿ ಅವಕಾಶ ಇದ್ದಿರತ್ತೆ. ಅವಾಗ ನಾನೇನ್ ಮಾಡ್ಬೇಕಾಗತ್ತೆ, ಇಲ್ಲಿಂದ ಸಂಪೂರ್ಣವಾಗಿ ಬುಕ್ ಅಪಾಯಿಂಟ್ಮೆಂಟ್ ಅಂತ ಇದ್ದಿರತ್ತೆ ಗೆಟ್ ಆಧಾರ್ ಅಲ್ಲಿ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ಇಲ್ಲಿಂದ ಎರಡು ತರದ ಒಂದು ವಿಧಾನಗಳನ್ನ ನಾವು ಬುಕ್ ಮಾಡಬಹುದು. ಜೊತೆಗೆ ಇಲ್ಲಿಂದ ಒಂದು ಫ್ರೆಶ್ ಎನ್ರೋಲ್ಮೆಂಟ್ ಆಧಾರ್ ಕಾರ್ಡ್ ಮಾಡಿಸ್ಕೋಬಹುದು, ನೇಮ್ ಅಪ್ಡೇಟ್ ಮಾಡಬಹುದು, ಅಡ್ರೆಸ್ ಚೇಂಜ್ ಮಾಡಬಹುದು, ಮೊಬೈಲ್ ನಂಬರ್ ಅಪ್ಡೇಟ್ ಮಾಡಿಸ್ಕೋಬಹುದು, ಇಮೇಲ್ I D update ಮಾಡಿಸಬಹುದು, ಡೇಟ್ ಆಫ್ ಬರ್ತ್ ಒಂದು ಅಪ್ಡೇಟ್ ಮಾಡಿಸಬಹುದು, ಜೆಂಡರ್ ಅಪ್ಡೇಟ್ ಮಾಡಿಸಬಹುದು, ಬಯೋಮೆಟ್ರಿಕ್ ಫೋಟೋ ಅಥವಾ ನಿಮ್ ಫಿಂಗರ್ ಪ್ರಿಂಟ್ಸ್ ಮತ್ತೆ ಐರ್ಸ್ ಮತ್ತೆ ಅಪ್ಡೇಟ್ ಕೂಡ ಸಂಪೂರ್ಣವಾಗಿ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ನೀವು ಯಾವುದೇ ಆನ್ಲೈನ್ ಸೆಂಟರ್ಗೆ ಹೋಗದೇನೆ ಮನೆಯಲ್ಲಿ ಕುಳಿತುಕೊಂಡು ಬುಕ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಆ ಒಂದು ಹೊಸದಾಗಿ ಆಧಾರ್ ಕಾರ್ಡ್ ಕೂಡ ನೀವೇನ್ ಮಾಡ್ಬೋದು, ತಿದ್ದುಪಡಿ ಅಥವಾ ಹೊಸ ಆಧಾರ್ ಕಾರ್ಡ್ ಕೂಡ ಮಾಡಿಸ್ಕೋಬಹುದು. ಓಕೆನಾ? ಅವಾಗ ಏನ್ ಮಾಡ್ಬೇಕಾಗಿದೆ, ಸೆಲೆಕ್ಟ್ your city ಅಂತ ಬರುತ್ತೆ. ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ನಿಮ್ಮ ಸಿಟಿ ಅಂದ್ರೆ ನೀವು ಎಲ್ಲಿರ್ತೀರಲ್ಲ ನಿಮ್ಮ ಸಿಟಿ ಇದರಲ್ಲಿ ಆ ಮತ್ತೆ ಇದರಲ್ಲಿ ಏನಾಗಿದೆ ಅಂದ್ರೆ ಕೆಲವೊಂದಿಷ್ಟು ಸಿಟಿಗಳು ಆಲ್ರೆಡಿ ಆಕ್ಟಿವ್ ಆಗಿದೆ, ಹುಬ್ಳಿ ಆಗಿರ್ಬೋದು, ಓಕೆ, ಈ ರೀತಿಯಾಗಿ ಬಹಳಷ್ಟು ಒಂದು ಬಹಳಷ್ಟು ಬೆಂಗಳೂರು ಆಗಿರ್ಬೋದು, ಈ ರೀತಿಯಾಗಿ ದೊಡ್ಡ ದೊಡ್ಡ ಸಿಟಿಗಳು ಇದರಲ್ಲಿ ಆಕ್ಟಿವ್ ಆಗಿದೆ. ಯಾಕೆಂದ್ರೆ ಇನ್ನೊಂದು ಕೆಲವೊಂದಿಷ್ಟು ಸಿಟಿಗಳು ಸಹ ನಮ್ಗೆ ಇದರಲ್ಲಿ ತೋರಿಸ್ತಾ ಇಲ್ಲ. ಸಪೋಸ್ ನಾನು ಹುಬ್ಳಿ ತಗೋತಾ ಇದ್ದೀನಿ ಅಂದ್ರೆ ಹುಬ್ಳಿ ಸಿಟಿ ಕೂಡ ಇಲ್ಲಿ ಸಂಪೂರ್ಣವಾಗಿ ನನಗೆ ನೋಡ್ಲಿಕ್ಕೆ ಸಿಗತ್ತೆ. ಓಕೆನಾ? ಹುಬ್ಳಿ ಸಿಟಿ ಅಂದ್ರೆ ಹುಬ್ಳಿ ಕ್ಲಬ್ ರೋಡ್ ಕೂಡ ನಾನು ತಗೋತಾ ಇದ್ದೀನಿ. ಇಲ್ಲಿಂದ ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ನೀವು ಕೂಡ ಹುಬ್ಳಿಯವರಾಗಿರೋದ್ರಿಂದ ನೀವು ಈಸಿಯಾಗಿ ಮಾಡ್ಕೋಬಹುದು. ಪ್ರೊಸೀಡ್ ಟು ಬುಕ್ ಅಪಾಯಿಂಟ್ಮೆಂಟ್ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಇನ್ನೊಂದು ಮಾಹಿತಿ ಕೂಡ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಆಧಾರ್ ಸೇವಾ ಕೇಂದ್ರ ಎ ಎಸ್ ಕೆ ಅನ್ನುವಂತ ಒಂದು ವೆಬ್ಸೈಟ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇದರಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿಂದ ಎಂಟರ್ ಮೊಬೈಲ್ ನಂಬರ್, ನಿಮ್ಮ ಮೊಬೈಲ್ ನಂಬರ್ ಹಾಕ್ಬೇಕಾಗುತ್ತೆ. ಅದಾದ ನಂತರ ಇಲ್ಲಿಂದ ಕಾಣಿಸಿರುವಂತಹ ಕ್ಯಾಪ್ಚರ್ ಕೋಡ್ ಹಾಕ್ಬೇಕಾಗುತ್ತೆ. ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಇದು ನಿಮ್ಮ ಹತ್ರ ನಿಮ್ಮ ಒಂದು ಸಿಟಿ ನೇಮ್ ಇಲ್ಲಿ ಏನಾದ್ರೂ ತೋರಿಸ್ತಿತ್ತು ಅಂದ್ರೆ, ಸಪೋಸ್ ನಮ್ಮ ಒಂದು ಜಿಲ್ಲೆ ಹೆಸರು ಇಲ್ಲಿ ಬರ್ತಾ ಇಲ್ಲ ಸರ್ ಅಂದ್ರೆ ನೀವೇನ್ ಮಾಡ್ಬೇಕು, ಕೆಳಗಡೆ ಇನ್ನೊಂದು ಆಪ್ಷನ್ಸ್ ಇದೆ ನಿಮ್ಗೆ. ಓಕೆ, ಈ ಒಂದು ಆಪ್ಷನ್ಸ್ ಮೇಲೆ ಅಂದ್ರೆ ಇದರಲ್ಲಿ ನೀವು ಇರುವಂತಹ ನಿಮ್ಮ ಜಿಲ್ಲೆ ಹೆಸರು ಅಥವಾ ನಿಮ್ಮ ನಿಯರೆಸ್ಟ್ ಇರುವಂತಹ ಜಿಲ್ಲೆಗಳ ಹೆಸರು ತೋರಿಸಿಲ್ಲ ಅಂದ್ರೆ ನೀವೇನ್ ಮಾಡ್ಬೋದು, ಇಲ್ಲಿ ಕೆಳಗಡೆ ಇರುವಂತಹ ಬುಕ್ ಟು ಅಪಾಯಿಂಟ್ಮೆಂಟ್ ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡಬಹುದು. ಮಾಡಿದ ನಂತರ ಇಲ್ಲಿನೂ ಕೂಡ ನಾವೇನ್ ಮಾಡ್ಬೋದು, ಸೆಲೆಕ್ಟ್ ಒಂದು ರೆಸಿಡೆನ್ಸಿಯಲ್ ಟೈಪ್ ಅಂತ ಇದ್ದಿರತ್ತೆ, ನಾವು ಲಾಗಿನ್ ಮಾಡ್ಕೋಬೇಕಾಗತ್ತೆ, ಉಚಿತವಾಗಿ ಇದ್ದಿರತ್ತೆ. ಮೊಬೈಲ್ ನಂಬರ್ ಹಾಕಿ ಕೆಳಗಡೆ ಕಾಣಿಸಿರುವಂತಹ ಕ್ಯಾಪ್ಚರ್ ಕೋಡ್ ಇಲ್ಲಿ ಹಾಕಿದ ನಂತರ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ನೀವೇನ್ ಮಾಡ್ಬೇಕು, ಈ ಕಾಲಮ್ ಅಲ್ಲಿ ಹಾಕಿ ನೀವೇನ್ ಮಾಡ್ಬೇಕು, ಸಬ್ಮಿಟ್ ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ನಾನು ಸಂಪೂರ್ಣವಾಗಿ ಮೊಬೈಲ್ ಮತ್ತೆ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಹಾಕಿದ್ದೀನಿ. ಇಲ್ಲಿಂದ ಭಾರತೀಯ ನಾಗರಿಕರಾಗಿದ್ರೆ ನೀವೇನ್ ಮಾಡ್ಬೇಕು, ಇಂಡಿಯನ್ ಒಂದು ರೆಸಿಡೆನ್ಸ್ ಅಂತ ಹೇಳ್ಬೇಕು. ನಾವು ಇಂಡಿಯನ್ ಭಾರತೀಯ ನಾಗರಿಕರ ಅಲ್ಲ ಅಂದ್ರೆ ನೀವೇನ್ ಮಾಡ್ಬೇಕು, ನಾನ್ ರೆಸಿಡೆನ್ಸಿಯಲ್ ಇಂಡಿಯನ್ ಅಂತ ಕೂಡ ಹೇಳ್ಬೋದು. ಅವಾಗ ನಾನೇನ್ ಮಾಡ್ತಾ ಇದ್ದೇನೆ, ಇದನ್ನ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಓಕೆ, ನಾನು ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದೇನೆ. ಸಂಪೂರ್ಣವಾಗಿ ನೀವು ಕೊಟ್ಟಿರುವಂತ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಅನ್ನ ನೀವೇನ್ ಮಾಡ್ಬೇಕು, ಇಲ್ಲಿ ಸಂಪೂರ್ಣವಾಗಿ ಪ್ಯಾಚ್ ಮಾಡ್ಬೇಕಾಗುತ್ತೆ, ಅಂದ್ರೆ ಹಾಕೋಬೇಕಾಗಿರುವಂತದ್ದು. ಓಕೆನಾ? ಆ ಒಂದು ಒ ಟಿ ಪಿ ಅನ್ನ ಸಂಪೂರ್ಣವಾಗಿ ಹಾಕಿದ ನಂತರ ನೀವೇನ್ ಮಾಡ್ಬೇಕು, ಸಬ್ಮಿಟ್ ಒ ಟಿ ಪಿ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋಬಹುದು.
Okay, submit O T P ಮೇಲೆ ಕ್ಲಿಕ್ ಅನ್ನು ಮಾಡ್ತಿದ್ದಾನೆ. ಇಲ್ಲಿ ನೋಡಬಹುದು ಕೆಲವೊಂದಿಷ್ಟು ಮಾಹಿತಿ ಕೂಡ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸಂಪೂರ್ಣವಾಗಿ ಇಲ್ಲಿಂದ ನ್ಯೂ ಎನ್ರೋಲ್ಮೆಂಟ್ ಅಂತ ಬರುತ್ತೆ. ಅಂದ್ರೆ ಹೊಸ ಎನ್ರೋಲ್ಮೆಂಟ್ ಅಂದ್ರೆ ಹೊಸದಾಗಿ ಇವತ್ತು ಆಧಾರ್ ಕಾರ್ಡ್ ನಾನು ಮಾಡಿಸ್ಕೋತಾ ಇದ್ದೀನಿ ಅಂದ್ರೆ ನ್ಯೂ ಎನ್ರೋಲ್ಮೆಂಟ್ ಮೇಲೆ ಕ್ಲಿಕ್ ಮಾಡಬಹುದು. ಇವತ್ತು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ತಾ ಇದೀವಿ ಅಂದ್ರೆ ನೀವೇನ್ ಮಾಡ್ಬೇಕು, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಅಂದ್ರೆ ಆಧಾರ್ ಕಾರ್ಡ್ ಅಲ್ಲಿ ಏನಾದ್ರು ಕರೆಕ್ಷನ್ ಇತ್ತು ಅಂದ್ರೆ ಚೇಂಜಸ್ ಮಾಡ್ಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೇಕು, ಇದನ್ನ ಬಳಕೆ ಮಾಡ್ಬೇಕು. ಅಂದ್ರೆ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಇಲ್ಲ ಸರ್ ನಾನು ಹೊಸದಾಗಿ ಆಧಾರ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೇಕಾಗಿತ್ತು ಅಂದ್ರೆ ನ್ಯೂ ಎನ್ರೋಲ್ಮೆಂಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ನಿಮ್ಮ ಹೆಸರು ಯಾವ ಆಧಾರದ ಮೇಲೆ ನೀವು ಇಲ್ಲಿ ಹಾಕ್ತಾ ಇದ್ದೀರಾ ಅಂದ್ರೆ ಮೊದಲಿಗೆ ನಿಮ್ಮ ಒಂದು ಜನನ ಪ್ರಮಾಣ ಪತ್ರ ನಿಮ್ಮ ಹತ್ರ ಇರಬೇಕಾಗುತ್ತೆ. ಅದೇ ಪ್ರಕಾರ ಒಂದ್ ಏನ್ ಮಾಡ್ಬೇಕು, ಡೇಟ್ ಆಫ್ ಬರ್ತ್ ಅನ್ನ ಮೆನ್ಷನ್ ಮಾಡ್ಬೇಕಾಗುತ್ತೆ. ಹೆಸರು ಕೂಡ ನೀವು ಕರೆಕ್ಟ್ ಆಗಿ ಹಾಕೋಬೇಕಾಗುತ್ತೆ, ಯಾವುದೇ ರೀತಿಯಿಂದ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಬಾರ್ದು. ಅದಾದ ನಂತರ ಜೆಂಡರ್ ಕೂಡ ಹಾಕೋಬೇಕಾಗುತ್ತೆ. ಅದಾದ ನಂತರ ರೆಸಿಡೆನ್ಷಿಯಲ್ ಟೈಪ್ ಇಂಡಿಯನ್ ಅಂತ ಹಾಕಿರ್ತೀವಿ, ಅದು ಸೆಲೆಕ್ಟ್ ಆಗಿರುತ್ತೆ. ಹಾಕಿದ ನಂತರ ನೀವೇನ್ ಮಾಡ್ಬೇಕು, ಸೇವ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಓಕೆ, ನಾನು ಸಂಪೂರ್ಣವಾಗಿ ಸೇವ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಇಲ್ಲಿಂದ ನೇಮ್, ಏಜ್, ಜೆಂಡರ್ ಬರುತ್ತೆ. ಇಲ್ಲಿಂದ ಅಡ್ರೆಸ್ ಮತ್ತೆ ಕಾಂಟ್ಯಾಕ್ಟ್ ಇದ್ದಿರುತ್ತೆ. ರಿವ್ಯೂ, ಸಬ್ಮಿಟ್, ಲಾಸ್ಟ್ ಕೊನೆಯದಾಗಿ ಸಬ್ಮಿಟ್ ಮಾಡುವಂತ ಆಪ್ಷನ್ಸ್ ಇರುತ್ತೆ. ಇದು ಒಂದು ತಿಂಗಳ ಕಾಲಾವಕಾಶ ಇದ್ದಿರುತ್ತೆ. ಒಂದು ತಿಂಗಳಲ್ಲಿ ನಿಮಗೆ ಸಂಪೂರ್ಣವಾಗಿ ಹೊಸದಾಗಿ ಆಧಾರ್ ಕಾರ್ಡ್ ನೀವು ಸಂಪೂರ್ಣವಾಗಿ ಮಾಡಿಸ್ಕೋಬಹುದು. ಓಕೆ, ನಾನು ಸಂಪೂರ್ಣವಾಗಿ ಹಾಕೋತಾ ಇದ್ದೀನಿ. ಹಾಕಿದ ನಂತರ ಸೇವ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಓಕೆ, ಸೇವ್ ಅಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಿದ್ದೇನೆ. ಈ ರೀತಿಯಾಗಿರುವಂತಹ ಇನ್ನೊಂದು ಕೂಡ ಎರಡು ಪೇಜ್ ಗಳನ್ನು ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಅವಾಗ ನಾವೇನ್ ಮಾಡ್ಬೇಕು, ಆಧಾರ್ ಕಾರ್ಡ್ ನಾವು ಮಾಡಿಸ್ಕೋತಾ ಇದ್ದೇನೆ. ಯಾವುದೇ ರೀತಿಯಿಂದ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ನಿಮ್ಮ ರಿಲೇಷನ್ ಹತ್ರ ಇರುವಂತಹ ಅವತ್ತು ಅಂದ್ರೆ ನಿಮ್ಮ ಆಜುಬಾಜು ನಿಮ್ಮ ಸಂಬಂಧಿಕರ ಒಂದು ಒಂದು ಡಾಕ್ಯುಮೆಂಟ್ಸ್ ಗಳನ್ನು ಕೂಡ ನೀವು ತಗೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲ ಸರ್ ನನ್ನ ಕಡೆ ಕೆಲವೊಂದಿಷ್ಟು ಸಮ ಒಂದು ಐಡೆಂಟಿಫಿಕೇಶನ್ ಮಾಡ್ಕೊಳ್ಳಿಕ್ಕೆ ನನ್ನ ಒಂದು ವಾಸಸ್ಥಳ ಅಥವಾ ಏನೋ ಒಂದು ಅಡ್ರೆಸ್ ಐತಿ ಸರ್ ನನ್ನ ಕಡೆ, ಒಂದು ರೇಷನ್ ಕಾರ್ಡ್ ಆಗಿರ್ಬೋದು, ಮತ್ತೆ ಅಥವಾ ನಿಮ್ಮ ಮನೆಯಲ್ಲಿರುವಂತಹ ತಂದೆ ತಾಯಿ ಆಧಾರ್ ಕಾರ್ಡ್ ಆಗಿರ್ಬೋದು. ಆ ರೀತಿಯಾಗಿತ್ತು ಅಂದ್ರೆ ಪ್ರೊಸೀಡ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬೇಕಂದ್ರೆ ಈ ಬಾಣದ ಚಿಹ್ನೆ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಮಾಡಿದ ನಂತರ ಇಲ್ಲಿ ಸ್ವಲ್ಪ ಡಿಫಿಕಲ್ಟ್ ಅನಿಸ್ಬೋದು. ಏನಪ್ಪಾ ಅಂದ್ರೆ ಇಲ್ಲಿಂದ ನಿಮ್ಮ ಒಂದು ಹೆಸರು ಸಿ ಒ ಅಂದ್ರೆ ಕೇರ್ ಆಫ್ ಅಂತ ಇದ್ದಿರತ್ತೆ. ನಿಮ್ಮ ತಂದೆ ಹೆಸರನ್ನ ಹಾಕೋಬೇಕಾಗುತ್ತೆ, ಯಾಕಂದ್ರೆ ಮೊದಲಿಗೆ ಹೆಸರು ಹಾಕಿದ್ದೀರಿ. ಅದಾದ ನಂತರ ಹೌಸ್ ನಂಬರ್ ಹಾಕೋಬೇಕಾಗತ್ತೆ, ಪಿನ್ ಕೋಡ್ ಹಾಕಿ ಇಲ್ಲಿಂದ ಸ್ಟೇಟ್ ಲ್ಯಾಂಡ್ ಮಾರ್ಕ್ ಹಾಕೊಳ್ಳಿ, ಮತ್ತೆ ಇಲ್ಲಿಂದ ಲೊಕೇಶನ್ ಹಾಕೋಬೇಕು, ಲ್ಯಾಂಡ್ ಮಾರ್ಕ್ ಹಾಕೋಬೇಕು. ಅಂದ್ರೆ ಇದರಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಸ್ಟಾರ್ ಮಾರ್ಕ್ ಯಾವ್ದು ಕೊಟ್ಟಿರ್ತಾರೆ ಅದನ್ನು ಕಡ್ಡಾಯವಾಗಿ ನೀವು ಹಾಕ್ಲೇಬೇಕಾಗತ್ತೆ. ಮತ್ತೆ ಇದೆಲ್ಲ ಆದ್ಮೇಲೆ ಕೆಳಗಡೆ ನಿಮ್ಮ ವಿಲೇಜ್ ಹಾಕೋಬೇಕಾಗತ್ತೆ, ಇಲ್ಲಿಂದ ಪೋಸ್ಟಲ್ ಕೋಡ್ ಹಾಕ್ಬೇಕಾಗತ್ತೆ, ಡಿಸ್ಟಿಕ್ ಹಾಕ್ಬೇಕಾಗತ್ತೆ, ಸ್ಟೇಟ್ ಹಾಕ್ಬೇಕಾಗತ್ತೆ. ಇವೆಲ್ಲವನ್ನು ಕೂಡ ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ಪಿನ್ ಕೋಡ್ ಹಾಕಿದ ನಂತರ ಏನ್ ಬರುತ್ತೆ, ಇವೆಲ್ಲ ತರದ ಒಂದು ಮಾಹಿತಿ ಕೂಡ ನಿಮ್ಗೆ ಸಂಪೂರ್ಣವಾಗಿ ಬರುತ್ತೆ. ಅಂದ್ರೆ ಇವೆಲ್ಲ ಫಿಲ್ ಮಾಡ್ತಾ ಹೋದಾಗ ನಮ್ಗೆ ಏನಾಗುತ್ತೆ, ಸಂಪೂರ್ಣವಾಗಿ ನಾವೇನ್ ಮಾಡ್ಬೋದು, ಆ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆನಾ, ನೀವು ಪಿನ್ ಕೋಡ್ ಹಾಕ್ತಿದ್ದಾನೆ ಆಟೋಮೆಟಿಕ್ ಆಗಿ ಏನ್ ಬರುತ್ತೆ, ನಿಮ್ಮ ಹೆಸರಾಗಿರ್ಬೋದು ಎಲ್ಲವನ್ನು ಕೂಡ ಕಂಪ್ಲೀಟ್ ಆಗಿ ಆಟೋಮೆಟಿಕ್ ಆಗಿ ಪ್ಯಾಚ್ ಅಪ್ ಆಗ್ಬಿಡುತ್ತೆ ನೋಡ್ಬೋದು. ಇಲ್ಲಿಂದ ನೀವು ಚೇಂಜಸ್ ಮಾಡ್ಕೋಬಹುದು. ಓಕೆ, ನಿಮ್ಮ ಒಂದು ಪಿನ್ ಕೋಡಿಗೆ ಯಾವ ಅವಾಗ ನೀವೇನ್ ಮಾಡ್ಬೋದು, ಇಲ್ಲಿಂದ ಏನ್ ಮಾಡ್ಕೋಬಹುದಪ್ಪ ಅಂದ್ರೆ ಚೇಂಜಸ್ ಅನ್ನ ಮಾಡ್ಕೋಬಹುದು. ಯಾವ ಒಂದು ಊರು ಬೇಕಾಗಿದೆಯೋ ಆ ಊರನ್ನ ನೀವು ಸೆಲೆಕ್ಷನ್ ಮಾಡ್ಕೊಂಡು ಅರ್ಜಿಯನ್ನ ಸಲ್ಲಿಸಬಹುದು. ಪೋಸ್ಟ್ ಆಫೀಸ್ ಕೂಡ ಅದೇ ರೀತಿಯಾಗಿರುತ್ತೆ. ಪೋಸ್ಟ್ ಆಫೀಸ್ ಕೂಡ ನೀವು ಚೇಂಜಸ್ ಮಾಡ್ಬೋದು. ನೀವು ಯಾವ ಹೆಸರನ್ನ ಚೇಂಜ್ ಮಾಡ್ತೀರೋ ಆಟೋಮೆಟಿಕ್ ಆಗಿ ಚೇಂಜ್ ಆಗುತ್ತೆ.
ಅದಾದ ನಂತರ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಟೋಮೆಟಿಕ್ ಆಗಿ ಪ್ಯಾಚ್ ಅಪ್ ಆಗಿರುತ್ತೆ, ಎಡಿಟ್ ಕೂಡ ಮಾಡ್ಕೋಬಹುದು, ನಿಮ್ಮ ಇಮೇಲ್ ಐಡಿ ಹಾಕ್ಬೋದು, ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ. ಓಕೆ, ತಗೋತಿದ್ದಾನೆ ಇಲ್ಲಿಂದ ಒಂದು ಡಾಕ್ಯುಮೆಂಟ್ಸ್ ಲಿಸ್ಟ್ ಕೇಳುತ್ತೆ. ಆ ಒಂದು ಲಿಸ್ಟ್ ಅನ್ನ ಅಂದ್ರೆ ನೀವು ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಇದರಲ್ಲಿ ಯಾವ ಒಂದು ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇದೆಯೋ ಆ ಒಂದು ದಾಖಲೆಯನ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅದಾದ ನಂತರ ಸೆಲೆಕ್ಟ್ ಒಂದು ಅಡ್ರೆಸ್ ಪ್ರೂಫಿಗೆ ಕೇಳುತ್ತೆ, ಅದೇ ಡಾಕ್ಯುಮೆಂಟ್ಸ್ ಅನ್ನ ಅಪ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಏನ್ ಅಪ್ಲೋಡ್ ಮಾಡಿರ್ತೀರಿ ಅದೇ ದಾಖಲೆಯನ್ನ ಇಲ್ಲಿ ಅಪ್ಲೋಡ್ ಮಾಡಬಹುದು. ಸೆಲೆಕ್ಟ್ ಒಂದು ಬರ್ತ್ ಸರ್ಟಿಫಿಕೇಟ್ ಅಂತ ಇದ್ದಿರತ್ತೆ, ನಿಮ್ಮ ಜನನ ಪ್ರಮಾಣ ಪತ್ರ ಕೂಡ ಅಪ್ಲೈ ಮಾಡ್ಕೋಬಹುದು, ಅಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ಗೆ ಸಂಬಂಧಪಟ್ಟಿರೋ ಹಾಗೆ. ಇದೆಲ್ಲ ಆದ ನಂತರ ಸೇವ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನೀವೇನ್ ಮಾಡಬಹುದು, ಕೊನೆಯದಾಗಿರುವಂತಹ ಇನ್ನೊಂದು ಆಪ್ಷನ್ಸ್ ಇರುತ್ತೆ, ಅದನ್ನು ಕೂಡ ಫೈನಲ್ ಆಗಿ ಮಾಡ್ಕೋಬಹುದು, ಬಹಳಷ್ಟು ಸರಳವಾಗಿರುತ್ತೆ. ಈಗ ಲಾಸ್ಟ್ ಕೊನೆಯದಾಗಿ ಬಂದಿರುವಂತದ್ದು ರಿವ್ಯೂ ಅಪ್ಲಿಕೇಶನ್, ಅಂದ್ರೆ ನೀವು ಹಾಕಿರುವಂತಹ ಅರ್ಜಿ ಸಂಪೂರ್ಣವಾಗಿ ಕರೆಕ್ಟ್ ಆಗಿದೆಯಲ್ಲ ಅಂತ ಒಂದ್ಸಾರಿ ಪರಿಶೀಲನೆ ಮಾಡ್ಕೊಳ್ಳಿ. ಇವೆಲ್ಲ ಕಾಲಮ್ಸ್ ಗಳು ಕೂಡ ಹಾಕಿದ ನಂತರ ಕೆಳಗಡೆ ಸೇವ್ ಅಂಡ್ ನೆಕ್ಸ್ಟ್ ಮೇಲೆ ಮಾಡಿದ್ರೆ ಮತ್ತೆ ರಿವ್ಯೂ ಸಬ್ಮಿಟ್ ಅಂತ ಬಂದಿರುತ್ತೆ. ಸಬ್ಮಿಟ್ ಆದ ನಂತರ ಒಂದು ತಿಂಗಳಲ್ಲಿ ನಿಮ್ಮ ಒಂದು ಅಪಾಯಿಂಟ್ಮೆಂಟ್ ಫ್ರೀ ಆಗುತ್ತೆ, ಅಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಕ್ರಿಯೇಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ನೀವೇನ್ ಮಾಡ್ಬೋದು, ಆಧಾರ್ ಕಾರ್ಡ್ ನಿಯರೆಸ್ಟ್ ಒಂದು ಸಮೀಪದಲ್ಲಿರುವಂತ ಅವರು ಡೇಟ್ ಮತ್ತೆ ದಿನಾಂಕ ಕೊಟ್ಟಾಗ ಆ ಒಂದು ಡೇಟಿಗೆ ಹೋಗಿ ನೀವೇನ್ ಮಾಡ್ಬೇಕು, ಆಧಾರ್ ಕಾರ್ಡ್ ಅನ್ನ ಬಯೋಮೆಟ್ರಿಕ್ ಮತ್ತೆ ನಿಮ್ಮ ಐಸ್ ಒಂದು ರಿಕಾಗ್ನಿಷನ್ ಮಾಡ್ಕೊಳ್ಳುತ್ತೆ, ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಆಧಾರ್ ಕಾರ್ಡ್ ಅನ್ನ ಮಾಡಿಸ್ಕೊಂಡು ಬಂದ್ಬಿಡ್ಬೋದು. ಸುಮ್ನೆ ಆಧಾರ್ ಕಾರ್ಡ್ಗೆ ಪಾಳೆ ಹಚ್ಚಿ ಒಂದಿನ ನಿಂತ್ಕೊಂಡು ಮಾಡಿಸುವಂತ ಅವಶ್ಯಕತೆ ಇಲ್ಲ. ಮೊದಲಿಗೆನೆ ಅರ್ಜಿಯನ್ನ ಸಲ್ಲಿಸ್ಕೊಳ್ಳಿ, ಆಮೇಲೆ ನೀವು ಅಪಾಯಿಂಟ್ಮೆಂಟ್ ಅನ್ನ ತಗೊಂಡು ಏನ್ ಮಾಡ್ಬೋದು, ಡೈರೆಕ್ಟ್ ಆಗಿ ಅವತ್ತಿನ ದಿನಾನೇ ಹೋಗಿ ಆಧಾರ್ ಕಾರ್ಡ್ ಅನ್ನ ನೀವು ಮಾಡಿಸ್ಕೋಬಹುದು. ಬಹಳಷ್ಟು ಈಸಿ ಆಗಿರುತ್ತೆ. ಇವು ಎರಡು ವಿಧಾನಗಳನ್ನು ಕೂಡ ನೀವು ಉಪಯೋಗಿಸ್ಕೋಬಹುದು. ನಿಮ್ಮ ಸಿಟಿ ಬರ್ತಾ ಇತ್ತು ಅಂದ್ರೆ ಅದನ್ನು ಉಪಯೋಗಿಸ್ಕೊಳ್ಳಿ, ಇಲ್ಲ ಸರ್ ನನ್ಗೆ ಸಿಟಿ ಬರ್ತಾ ಇಲ್ಲ ಅಂದ್ರೆ ಈ ವಿಧಾನವನ್ನ ಉಪಯೋಗಿಸ್ಕೊಂಡು ನೀವೇನ್ ಮಾಡ್ಬೋದು, ನಿಮ್ಮ ನಿಯರೆಸ್ಟ್ ಇರುವಂತಹ ಒಂದು ಆಧಾರ್ ಕಾರ್ಡ್ ಸೆಂಟರ್ಗಳಿಗೆ ನೀವು ಮನೆಯಲ್ಲೇ ಕೂತ್ಕೊಂಡು ಅರ್ಜಿಯನ್ನು ಸಲ್ಲಿಸಿ ಇದೇ ದಿನಾಂಕಿಗೆ ನನಗೆ ಅಂದ್ರೆ ಒಂದು ತಿಂಗಳಲ್ಲಿ ಒಂದು ಡೇಟ್ ಅನ್ನ ನಿಮ್ಗೆ ಅನೌನ್ಸ್ಮೆಂಟ್ ಮಾಡ್ತಾರೆ. ಆ ಒಂದು ದಿನಾಂಕಕ್ಕೆ ಹೋಗಿ ನೀವೇನ್ ಮಾಡ್ಬೋದು, ಅಲ್ಲಿ ಎಷ್ಟೇ ಜನ ಪಾಳೆ ಇದ್ರೂ ಕೂಡ ಆ ಒಂದು ದಿನಾಂಕಕ್ಕೆ ನೀವು ಹೋದಂತ ಸಮಯದಲ್ಲಿ ಹೋಗಿದ ತಕ್ಷಣ ಮಾಡಿ ಕೊಟ್ಟು ಕಳಿಸ್ಬಿಡ್ತಾರೆ. ಗೊತ್ತಾಗದ ಆಧಾರ್ ಕಾರ್ಡ್ ಕೂಡ ಬಹಳಷ್ಟು ಬೇಗನೆ ಬಂದ್ಬಿಡುತ್ತೆ. ಈ ಒಂದು ವಿಧಾನವನ್ನ ಬಳಕೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳ ಆಧಾರ್ ಕಾರ್ಡ್ ಆಗಿರ್ಬೋದು, ಹಿರಿಯರ ಆಧಾರ್ ಕಾರ್ಡ್ ಆಗಿರ್ಬೋದು, ತಿದ್ದುಪಡಿ ಆಗಿರ್ಬೋದು, ಎಲ್ಲವನ್ನು ಕೂಡ ನೀವೇನ್ ಮಾಡ್ಬೋದು, ಒಂದು ಆಧಾರ್ ಕಾರ್ಡಿನ ಮೈ ಆಧಾರ್ ಕಾರ್ಡ್ ಒಳಗೆ ಹೋಗಿಲ್ಲಿಂದ ನೀವು ಎಲ್ಲವನ್ನು ಕೂಡ ಇವೆಲ್ಲ ಸರ್ವಿಸ್ಗಳನ್ನು ಕೂಡ ತಗೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಗೊತ್ತಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಯಾವ ರೀತಿಯಾಗಿ ಇವತ್ತು ಮೊಬೈಲ್ ಫೋನ್ ಅಲ್ಲಿ, ಯಾಕಂದ್ರೆ ಈ ಒಂದು ವಿಧಾನ ಮೊದಲಿಗೆ ಕೊಟ್ಟಿರ್ಲಿಲ್ಲ, ಯಾಕಂದ್ರೆ ಈ ಒಂದು ವಿಧಾನ ಇವಾಗಲೇ ಕೊಟ್ಟಿರುವಂತದ್ದು. ಓಕೆ, ನೀವೇನ್ ಮಾಡ್ಬೋದು, ಈ ರೀತಿಯಾಗಿ ನೀವೇನ್ ಫ್ರೆಶ್ ಆಧಾರ್ ಎನ್ರೋಲ್ಮೆಂಟ್ ಇದ್ದಿರತ್ತೆ, ನೇಮ್ ಅಪ್ಡೇಟ್ ಮಾಡ್ಬೋದು, ಆಧಾರ್ ಅಪ್ಡೇಟ್ ಮಾಡ್ಬೋದು, ಓಕೆ, ನಿಮ್ಮ ಒಂದು ಫೋಟೋ ಆಗಿರ್ಬೋದು, ಬಯೋಮೆಟ್ರಿಕ್ ಅಪ್ಡೇಟ್ ಮಾಡ್ಬೋದು, ಎಲ್ಲವನ್ನು ಕೂಡ ಈ ಒಂದು ವೆಬ್ಸೈಟ್ ಅಲ್ಲಿ ಇವತ್ತು ಫ್ರೀ ಆಗಿ ಕೊಟ್ಟಿರ್ತಾರೆ. ಇಲ್ಲಿ ಹೇಳಿರ್ತಾರೆ ನೋಡಿ, ಫ್ರೀ ಅಂತ ಇದ್ದಿರತ್ತೆ. ಓಕೆ, ಇಲ್ಲಿ ಚಾರ್ಜಸ್ ಕೂಡ ಇದ್ದಿರತ್ತೆ, ಎಷ್ಟು ವಯಸ್ಸಿಗೆ ಎಷ್ಟು ರೂಪಾಯಿ ಚಾರ್ಜ್ ಮಾಡಬೇಕು ಅಂತ ಇದ್ದಿರತ್ತೆ. ಹದಿನೇಳು ವರ್ಷದವರಿಗೆ ನೂರು ರೂಪಾಯಿ ಚಾರ್ಜ್ ಮಾಡಬೇಕು ಅಂತ ಇದ್ದಿರತ್ತೆ. ಜೊತೆಗೆ ಡಾಕ್ಯುಮೆಂಟ್ಸ್ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡ್ಲಿಕ್ಕೆ ಎಷ್ಟು ಹಣ ಕೊಡಬೇಕು, ಈ ಒಂದು ಹಣವನ್ನ ಬಿಟ್ಟು ಜಾಸ್ತಿ ಹಣ ಕೊಡ್ತಾ ಇದಾರೆ ಅಂದ್ರೆ ಅವರ ಮೇಲೆ ನೀವೇನ್ ಮಾಡ್ಬೋದು, ಆಕ್ಷನ್ ತಗೊಳ್ಳಿಕ್ಕೂ ಕೂಡ ಅವಕಾಶ ಇದ್ದಿರತ್ತೆ. ಯಾಕಂದ್ರೆ ಏನೋ ಒಂದು ಒಂದು ಏನೋ ಒಂದು ಆಗಿರತ್ತೆ, ಅದಕ್ಕೆ ಅಪ್ಡೇಟ್ ಮಾಡ್ಲಿಕ್ಕೆ ಹೋದಾಗ ಎರಡ್ನೂರು ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಿರ್ತಾರೆ.
ಈ ಒಂದು ಚಾರ್ಜ್ ಲಿಸ್ಟ್ ಅನ್ನು ಅವರ ಹತ್ರ ತಗೊಂಡು ಮೊಬೈಲ್ ಫೋನಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡು ಅಥವಾ ಫೋಟೋ ತೆಗೆದುಕೊಂಡು ನೀವು ಹೋಗಿ ತೋರಿಸಬೇಕು. ಸರ್, ನಾನು ಈ ಕೆಲಸ ಮಾಡಿಸಿದ್ದೇನೆ, ಇಷ್ಟು ರೂಪಾಯಿ ಯಾಕೆ ತಗೋತಾ ಇದ್ದೀರಾ ಅಂತ ಹೇಳಿದ್ರೆ ಅವ್ರ ಮೇಲೆ ಕೂಡ ಕಾನೂನು ಕ್ರಮ ತಗೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಈ ಒಂದು ಅಮೌಂಟ್ ಬಿಟ್ಟು ಅವರು ಜಾಸ್ತಿ ಅಮೌಂಟ್ ತಗೊಳ್ಳಿಕ್ಕೆ ಅವಕಾಶ ಇರುವುದಿಲ್ಲ. ಸಂಪೂರ್ಣವಾಗಿ ಇಲ್ಲಿ ಮಾಹಿತಿ ಕೊಟ್ಟಿರ್ತಾರೆ, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನೋಡ್ಕೊಂಡು ಆಧಾರ್ ಕಾರ್ಡ್ಗೆ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸ್ಕೊಂಡು ಆಧಾರ್ ಕಾರ್ಡ್ ಪಡಿಬಹುದು, ಜೊತೆಗೆ ತಿದ್ದುಪಡಿ ಕೂಡ ಮಾಡ್ಬೋದು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಆಧಾರ್ ಕಾರ್ಡ್ ಡುಬ್ಲಿಕೇಟ್ ಹೆಂಗ್ ಮಾಡ್ಬೇಕ್ರಿ ಸರ್ ಅನ್ನುವಂತ ಪ್ರಶ್ನೆ ನಿಮ್ಮ ಹತ್ರ ಉಳಿತಾ ಇದೆ. ಆ ಟೈಮ್ ಯಾಕಂದ್ರೆ ಬಹಳ ಇತ್ತು, ಶಾರ್ಟ್ ಇರ್ಬೇಕು ವಿಡಿಯೋ, ಬಹಳಷ್ಟು ಟೈಮ್ ಇತ್ತು, ನಿಮ್ಗೂ ಟೈಮ್ ಇಲ್ಲ ನೋಡಾಕ ಕಲ್ಯಾಕ, ಹೌದಿಲ್ರಿ? ಯಾಕೆ ಫಾಸ್ಟ್ ಆಗಿದ್ದೀವಿ ನಾವೆಲ್ಲ. ಹಂಗಾಗಿ ಮುಂದಿನ ವಿಡಿಯೋದಲ್ಲಿ ಡುಬ್ಲಿಕೇಟ್ ಆಧಾರ್ ಕಾರ್ಡ್ ಹೆಂಗ್ ಮಾಡಿ ಬಸ್ ಒಳಗೆ ಹೆಂಗ್ ಓಡಾಡ್ಬೇಕು, ಮನೆಯವ್ರ ಹೆಣ್ಮಕ್ಳಿಗೆ ಹೆಂಗ್ ಮಾಡಿ ಕೊಡೋದು ಅಂತೇಳಿ ಮುಂದಿನ ವಿಡಿಯೋದೊಳಗ ಒಂದು ಫೇಕ್ ಆಧಾರ್ ಕಾರ್ಡ್ ಅನ್ನ ಯಾವ ರೀತಿಯಾಗಿ ನಾ ರೆಡಿ ಮಾಡಬಹುದು ಅನ್ನುವಂತ ವಿಧಾನವನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದೀನಿ. ಮುಂದಿನ ವಿಡಿಯೋದಲ್ಲಿ ಅದನ್ನ ಯಾವ ರೀತಿಯಾಗಿ ನಾವು ಫೇಕ್ ಒಂದು ಅಥವಾ ಒಂದು ಡುಬ್ಲಿಕೇಟ್ ಆಧಾರ್ ಕಾರ್ಡ್ ಅನ್ನ ನಾವು ಮಾಡ್ಕೋಬಹುದು ಅಥವಾ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನುವಂತ ಒಂದು ಎಜುಕೇಶನ್ ಪರ್ಪಸ್ಗೋಸ್ಕರ ನಿಮಗೆ ಕಲಿಸ್ಕೊಡ್ತಾ ಇದೀನಿ ಮುಂದಿನ ವಿಡಿಯೋದಲ್ಲಿ. ಯಾರಿಗೆಲ್ಲ ನೆಕ್ಸ್ಟ್ ವಿಡಿಯೋ ಬೇಕಾಗಿದೆ ಕಮೆಂಟ್ಸ್ ಮಾಡಿದರೆ ನೆಕ್ಸ್ಟ್ ವಿಡಿಯೋನು ಕೂಡ ಕೆಲವೇ ಒಂದು ಗಂಟೆಗಳಲ್ಲಿ ಅಪ್ಡೇಟ್ ಆಗುತ್ತೆ. ಆ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.